ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Anumounika vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು ನಮ್ಮ ನನ್ನ ಮಗ ಅವರು ಮಾಲೆ ಹಾಕೋದಕ್ಕೂ ಮುಂಚೆ, ಅಂದರೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಅಂತ ಅಂದ್ಕೊಳ್ಳಿ. ಮಾಲೆ ಹಾಕಿದ್ಮೇಲೆ ದಿನ ಅದೇ ವೀಡಿಯೋಸ್ನೇ ನಾನು ಶೇರ್ ಮಾಡ್ತಿದ್ನಲ್ವ, ಈ ವಿಡಿಯೋ ಹಾಗೆ ಇದೋಗಿತ್ತು ಅಂತ ಹೇಳಿಬಿಟ್ಟು ಇವತ್ತು ಶೇರ್ ಮಾಡ್ತಿದ್ದೀನಿ. ಇನ್ನು ಇದು ಬಂದು ಸ್ವಲ್ಪ ಶಾಪಿಂಗ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಮನ್ಸಿಗೆ ಯಾಕೋ ಒಂದು ಸ್ವಲ್ಪ ಬೇಜಾರಾದವಾಗಲಿ, ಇಲ್ಲ ಏನಾದರೂ ಟೆನ್ಷನ್ಸ್ ಜಾಸ್ತಿ ಇದ್ದಾಗಲಿ, ಈ ರೀತಿ ಹೊರಗಡೆ ಹೋದರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಅಂತ ಅನ್ಕೊತೀನಿ ನಾನು. ಅದಕ್ಕಾಗಿ ಮಕ್ಕಳು ಬೇರೆ ಸುಮಾರು ದಿನಗಳಿಂದನೇ ಹೇಳ್ತಿದ್ರು, ಅವ್ರಿಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಹೋಗೋಣ ಹೊರಗಡೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇದ್ರು. ನಾನು ಹೋಗಿರಲಿಲ್ಲ, ಕೆಲಸ ಜಾಸ್ತಿ ಇದ್ದಿದ್ದ ಕಾರಣಕ್ಕಾಗಿ. ಅದಕ್ಕಾಗಿ ಇವತ್ತು ಹೋಗ್ತಿದ್ದೀರಿ. ಇದು ಬಂದು ನಮ್ಮೂರ ಕೆರೆ. ನಾನು ಯಾವಾಗೂ ಹೋಗಿ ಹತ್ರದಲ್ಲಿ ನೋಡಿಲ್ಲ. ಯಾವಾಗೂ ಈ ರೀತಿ ಬ್ಯಾಂಗ್ಳೂರ್ಗಾಗಲಿ ಹೊಸಕೋಟೆಗಾಗಲಿ ಹೋಗಬೇಕಾದ್ರೆ ಕಾರ್ನ ಒಂದು ಸ್ವಲ್ಪ ಸ್ಲೋ ಮಾಡಿಕೊಂಡು ನೋಡಿರೋದಷ್ಟೇ. ತುಂಬ ದೊಡ್ಡದಾಗಿದೆ, ನೋಡ್ತಿದ್ರೆ ಯಾವಾಗಾದರೂ ಒಂದ್ಸಲಿ ಹೋಗಿ ಬರಬೇಕು ಅಂತ ಅಂದ್ಕೊತೀನಿ, ಆದರೆ ಹೋಗೋದಕ್ಕೆ ಆಗೋದಿಲ್ಲ. ಇನ್ನು ಸುತ್ತಲೂ ಅಷ್ಟೇ, ಕೆರೆ ಸುತ್ತಲೂ ವಾಕಿಂಗ್ ಎಲ್ಲ ಮಾಡೋದಕ್ಕಂತನೂ ರೋಡ್ ಸಮೇತ ಮಾಡ್ತಿದ್ದಾರಂತೆ. ಈಗ ಸದ್ಯಕ್ಕೆ ಮಣ್ಣಲ್ಲಿ ಮಾಡ್ತಿದ್ದಾರಂತೆ, ಆಮೇಲೆ ಸ್ವಲ್ಪ ಸಿಮೆಂಟ್ ಎಲ್ಲ ಹಾಕಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದ ನನ್ನ ಮಗ. ಯಾಕಂದರೆ ಅವ್ರ ಫ್ರೆಂಡ್ಸ್ ಮನೆ ಜಾಸ್ತಿ ಆ ಕಡೆಗೆ ಇರೋದು, ಓಡಾಡ್ತಿರ್ತಾನೆ. ಅದಕ್ಕಾಗಿ ಯಾವಾಗ ಹೊರಗಡೆ ಹೋಗಬೇಕಾದ್ರೂ ಫಸ್ಟು ದುಡ್ಡು ಖರ್ಚಾಗೋದಂದರೆ ಪೆಟ್ರೋಲ್ ಬಂಕಲ್ಲೇ. ಇಲ್ಲಿ ಫಸ್ಟು ದುಡ್ಡು ಕೊಟ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತೀರಿ ಪೆಟ್ರೋಲ್ ಹಾಕ್ಸ್ಕೊಂಡು. ಆಮೇಲೆ ಎಷ್ಟಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಒಂದು ಕ್ಯಾಲ್ಕುಲೇಷನ್ನು ಇರೋದಿಲ್ಲ. ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಶಾಪಿಂಗ್ ಅಂದ್ರೇ ಅಷ್ಟೇ. ಇನ್ನು ಯಾವಾಗೂ ಅಷ್ಟೇ, ರೋಡ್ಗೆ ಈ ಕಡೆ ಒಂದು ಅಂಗಡಿ, ರೋಡ್ಗೆ ಆ ಕಡೆ ಒಂದು ಅಂಗಡಿ, ಎರಡು ಅಂಗಡಿ ಇರುತ್ತೆ. ಯಾವಾಗ ಬಂದರೂ, ಯಾವ ದಿನ ಬಂದರೂ ಚೇಪೆಕಾಯಿ ಮಾತ್ರ ಇಲ್ಲಿ ಕಂಪಲ್ಸರಿ ಸಿಗುತ್ತೆ. ಅದು ದೊಡ್ಡ ದೊಡ್ಡದಾಗೇ ಇರುತ್ತೆ. ಇನ್ನು ತಗೊಂಡೇ ಹೋಗೋದು ಯಾವ ಸೀಸನಲ್ಲಾದರೂ ಸರಿ ಇಲ್ಲಿ ಕಂಪಲ್ಸರಿ ಚೇಪೆಕಾಯಿ ಸಿಗುತ್ತೆ. ಹೊಸಕೋಟೆಗೆ ಹೋಗೋ ರೋಡ್ ಅಂತ ಅಂದ್ಕೊಳ್ಳಿ, ಅಂದರೆ ಮಾಲೂರಿಗೆ ಒಂದು ಮೂರು ಕಿಲೋಮೀಟ್ರ್ ಆಚೆ ಇರುತ್ತೆ. ಹೊಸಕೋಟೆಗಿಂತ ಈ ಕಡೆನೇ ಯಾವಾಗೂ ಸಿಗುತ್ತೆ. ರೋಡ್ಗೆ ಈ ಕಡೆ ಒಂದು ಅಂಗಡಿ ಇರುತ್ತೆ, ಆ ಕಡೆಗೂ ಒಂದು ಅಂಗಡಿ ಇರುತ್ತೆ. ಈ ಎರಡು ಅಂಗಡಿಗಂತೂ ತುಂಬಾ ಬಿಸ್ನೆಸ್ ಆಗ್ತಿರುತ್ತೆ. ನಾವು ಯಾವಾಗ ಹೋಗ್ಬೇಕಾದ್ರೂ ಜನಗಳಿಗೆ ಜಾಸ್ತಿ ಜನ ಇದ್ದೇ ಇರ್ತಾರೆ ಇಲ್ಲಿ. ಅದರಲ್ಲೂ ಹೆಲ್ದಿ ಫ್ರೂಟ್ಸ್ ಆಗಿರೋದ್ರಿಂದ ಇನ್ನು ನಾವು ತಿನ್ನಬೇಕು ಅಂತ ಅಂದ್ಕೊಂಡು ನೋಡಿ ತಗೊಂಡು ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಇನ್ನು ತಿನ್ಕೊಂಡು ಹೋಗ್ತಿದ್ರಿ. ಇನ್ನು ಇದು ಬಂದು ಜುಡಿಯೋ ಹತ್ರ ಬಂದುಬಿಟ್ರಿ. ಇನ್ನು ಮಕ್ಕಳಿಗೆ ಶಾಪಿಂಗ್ ಅಂತ ಹೇಳಿದ್ನಲ್ಲ, ನನಗೇನು ಇಲ್ಲ, ಮಕ್ಕಳಿಬ್ಬರಿಗೂ ಕೊಡ್ಸೋಣ ಅಂತ ಹೇಳಿಬಿಟ್ಟು ಜುಡಿಯೋ ಹತ್ರ ಬಂದಿದ್ದೀರಿ. ಇನ್ನು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿಂದ ಮೇಲೆ ಹೋಗ್ತಿದ್ದೆ. ನನ್ನ ಮಗಳನ್ನ ವೀಡಿಯೋ ಮಾಡ್ತಿದ್ರೆ ನನ್ನನ್ನು ತೋರಿಸ್ಬೇಡ ಅಂತಂತಿದ್ದಾಳೆ. ಒಂದು ಸರಿ ಕಾಣಿಸ್ತಾರೆ, ಒಂದು ಸರಿ ಕಾಣಿಸೋದಿಲ್ಲ. ಇನ್ನು ಅವ್ರಿಗೆ ಯಾವಾಗ ಬೇಕೋ ಆವಾಗಲೇ ಕಾಣಿಸ್ಲಿ ಅಂತ ಅಂದ್ಕೊಂಡು ನಾನು ಇನ್ನು ಲಿಫ್ಟಲ್ಲಿ ಮೇಲೆ ಹೋಗ್ತಾ ಇದ್ದೀರಿ. ಇದು ಗ್ರೌಂಡ್ ಫ್ಲೋರು, ಫಸ್ಟು ಫ್ಲೋರಲ್ಲಿ ಜುಡಿಯೋ ಇರೋದು. ಇನ್ನು ಅಲ್ಲಿಗೆ ಬಂದುಬಿಟ್ರಿ ನೋಡಿ, ಇಲ್ಲೇ ಇನ್ನು ಮಕ್ಕಳಿಗೆ ಬಟ್ಟೆಗಳಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಮಗಗಂತೂ ಇಲ್ಲೇ ಬಿಡಿ ಸಿಗೋದು. ಮಾಲೂರಲ್ಲಿ ಒಂದು ಬಟ್ಟೆ ಅಂದರೆ ಒಂದು ಬಟ್ಟೆ ಚೆನ್ನಾಗಿರೋದಿಲ್ಲ, ಅಂದರೆ ನನ್ನ ಮಗನಿಗೆ, ಮಗಳಿಗಂತೂ ತುಂಬ ಚೆನ್ನಾಗಿರುತ್ತೆ.
ಬಟ್ ಈ ಥರ ಬಟ್ಟೆಗಳು ಸಿಗೋದಿಲ್ಲ. ಏನಿದ್ರು ಟ್ರೆಡಿಷ್ನಲ್ ಆಗಿ ಇರೋದು ಅಂತಂದರೆ ಮಾಲೂರಲ್ಲಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಾದರೆ ಸ್ವಲ್ಪ ಮಾಡ್ರನ್ ಡ್ರೆಸ್ಗಳೆಲ್ಲ ಸಿಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಕರ್ಕೊಂಬಂದ್ಬಿಡ್ತೀರಿ. ರೇಟ್ಸು ಅಷ್ಟೇ ರೀಸನಬಲ್ ಆಗೇ ಇರುತ್ತೆ. ನಮಗೆ ನೋಡಿಬಿಟ್ಟು ಎತ್ಕೊಬೋದು. ಫೈವ್ ಹಂಡ್ರೆಡ್ ಮೇಲೆ ಇರುತ್ತೆ. ಟಾಪ್ಸು ಸಿಂಗಲ್ ಟಾಪ್ಸ್ ಅಂದರೆ ನಮ್ಗಳಿಗೆ ಅಂದರೆ ಹೌಸ್ ವೈಫ್ಗೆ ಡೈಲಿ ವೇರ್ಗೆ ಹೇಳ್ತಿರೋದು ತ್ರೀ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ. ಇನ್ನು ಮಕ್ಳಿಗಂತೀರ ಫೈವ್ ಹಂಡ್ರೆಡ್ ಮೇಲೆ ಸ್ಟಾರ್ಟ್ ಆಗಿರುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರ್ಗೆ ಅವ್ರಿಗೆ ಟೀ ಶರ್ಟ್ಗಳು ಅಷ್ಟೇ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಹೀಗಿರುತ್ತೆ. ಇನ್ನು ತಗೊಳ್ಳಿ ಅಂತ ಹೇಳಿಬಿಟ್ಟು ಕರ್ಕೊಂಬಂದಿದ್ದು. ಫಸ್ಟು ನನ್ನ ಮಗಗೆ ಶಾಪಿಂಗ್ ಆಗಿಬಿಡ್ಬೇಕು ಅಂತ ಮೇಲೆ ಕರ್ಕೊಂಬಂದ್ಬಿಡ್ತಾನೆ ಯಾವಾಗೂ ಅಷ್ಟೇ. ನನ್ನ ಮಗಳಿಗಾದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಇಲ್ಲೂ ಅಷ್ಟೇ ನನ್ನ ಮಗಳು ಸೆಲೆಕ್ಟ್ ಮಾಡಿದ್ದೆ ಅವ್ನು ಹಾಕ್ಕೊಳ್ಳೋದು. ಅವನು ಒಂದೆರಡು ಎತ್ಕೊತಾನೆ, ಬಟ್ ಅವಳ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅವಳಿಗೆ ಬಿಟ್ಬಿಡ್ತಾಳೆ. ಇನ್ನು ಅವಳು ನೋಡಿ ಹುಡ್ಕಿ ಹುಡ್ಕಿ ಅವ್ರ ಅಣ್ಣಗೆ ಯಾವ್ದು ಬೇಕು ಅಂತ ಹೇಳಿಬಿಟ್ಟು ಎತ್ಕೊತಾ ಇದ್ಲು. ತುಂಬಾ ಚೆನ್ನಾಗಿರುತ್ತೆ. ಬಟ್ ಫ್ರೈಡೇ ಮಾತ್ರ ನ್ಯೂ ಸ್ಟಾಕ್ ಬರುತ್ತಂತೆ. ಫ್ರೈಡೇ ಯಾವಾಗೂ ಅಷ್ಟೇ ವಾರಕ್ಕೊಂದ್ಸಲಿ ನ್ಯೂ ಸ್ಟಾಕ್ ಬರುತ್ತೆ ಅಂತ ಅಂದಿದ್ರು. ಬಟ್ ನಾವು ಯಾವ ದಿನ ಹೋಗಿದ್ದೀರಿ ಅಂತ ಹೇಳ್ಬಿಟ್ಟು ಸರಿಯಾಗಿ ನೆನಪಿಲ್ಲ. ಆದರೆ ತುಂಬ ಚೆನ್ನಾಗಿತ್ತು. ಆದರೆ ಸೇಲ್ ಅಂತ ಏನೂ ಇರಲಿಲ್ಲ, ಮಾಮೂಲಿ ಮಾಮೂಲಿಯಾಗಿ ತಗೊಬೋದು. ಅದ್ರ ಮೇಲೆ ಎಷ್ಟು ರೇಟ್ ಇದೆ ಅಷ್ಟು ರೇಟ್ ಹಾಕ್ಬಿಟ್ಟು ಇಟ್ಬಿಟ್ಟಿರ್ತಾರೆ. ಈ ಟ್ರೆಡಿಷ್ನಲ್ ಡ್ರೆಸ್ಸು ಒಂದು ನೋಡಿದೆ, ಆ ಟಾಪ್ಗೆ ಸಪ್ರೇಟ್ ರೇಟು, ಸ್ಕರ್ಟ್ಗೆ ಒಂದು ರೇಟು ಹಾಕಿದ್ರು. ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಅದಕ್ಕೆ ಅದಕ್ಕೆ ಹೋಗ್ದಿರಾ ಮಾಮೂಲಿಯಾಗಿ ಮಾಡರ್ನ್ ಡ್ರೆಸ್ ತೊಗೊಂಬಿಡು ಅಂತ ಹೇಳ್ಬಿಟ್ಟು ಇನ್ನು ಅವಳು ತಗೊತಿದ್ಲು. ಕಾಲೇಜ್ಗೆ ಹೋಗ್ತಿರ್ತಾಳೆ, ಬೇಕಲ್ವಾ ಅಂತ ಹೇಳಿ. ನಾನು ಟಾಪ್ಸ್ ನೋಡೋಣ ಅಂತ ಬಂದೆ. ಯಾಕೋ ನನಗಿಷ್ಟ ಆಗಿಲ್ಲ. ನನಗೇನಿದ್ರು ನಮ್ಮೂರಲ್ಲಿ ತಗೊಂಡ್ರೇ ನನಗೆ ಸ್ಯಾಟಿಸ್ಫೈ ಆಗೋದು. ಅದಕ್ಕಾಗಿ ನಾನೇನು ತಗೊಂಡಿಲ್ಲ. ಬಟ್ ಒಂದೇ ಒಂದು ತಗೊಂಡೆ, ಅದು ಏನು ಅಂತ ಹೇಳ್ಬಿಟ್ಟು ವಿಡಿಯೋ ನೋಡ್ತೀರಿ, ನಾನು ತೋರಿಸ್ಕೊಡ್ತೀನಿ. ಇನ್ನು ಅದು ಮುಗಿಸ್ಕೊಂಡು ಇದು ನಮ್ಮೂರಲ್ಲೂ ಸಿಗುತ್ತೆ, ಇಲ್ಲಿ ಬೇಕಾಗಿತ್ತಾ ಅಂತ ಅನ್ನಿಸ್ತು ನನಗೆ. ಆದರೂ ಸರಿ ಮಕ್ಕಳು ತಿನ್ನಬೇಕು ಅಂತಂದಿದ್ದಕ್ಕೆ ಕರ್ಕೊಂಬಂದು ಇನ್ನು ಕೇಕ್, ನಾನು ಐಸ್ ಕೇಕ್ ತಗೊಂಡೆ. ಇನ್ನು ಮಕ್ಕಳಿಬ್ರು ಏನೋ ತಗೊಂಡ್ರು. ಇನ್ನು ಅದನ್ನು ತಿನ್ಕೊಂಬಿಟ್ಟು ಇದು ಬಂದು ಕೆ ಆರ್ ಪುರಂ ಹತ್ರ ಒಂದು ಒಂದು ಜುಡಿಯೋ ಇದೆ. ಇನ್ನು ಅಲ್ಲೂ ನೋಡೋಣ ಅಂತ ಅಂದ ನನ್ನ ಮಗ. ಇನ್ನು ಸರಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಅವರು ದುಡ್ಡನ್ನ ಕೂಡಿಟ್ಕೊಂಡಿದ್ರು, ಇನ್ನು ನನ್ನ ಹತ್ರನೂ ಇತ್ತು. ಸರಿ ತಗೊಳ್ಳಿ ಮಕ್ಕಳು ಒಂದ್ಸಲಿ ಬಂದವಾಗ ಏನೇನು ಬೇಕೋ ತಗೊಂಬಿಟ್ರೆ ಒಂದು ಸ್ವಲ್ಪ ತಿಂಗಳು ಬಟ್ಟೆ ಶಾಪಿಂಗ್ ಅನ್ನೋದೇನೂ ಇರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸರಿ ಹೋಗಿ ನೋಡಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟೆ. ನನಗೂ ಒಂದು ಸ್ವಲ್ಪ ಮನೆಗೆ ಏನೇನೋ ಬೇಕಾಗಿತ್ತು, ಸೂಪರ್ ಮಾರ್ಕೆಟ್ ಸಮೇತ ಇದೆ ಕೆಳಗಡೆ. ಇನ್ನು ಅಲ್ಲೂ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಇನ್ನು ಹೊರ್ಗಡೆ ಬಂದರೆ ಕಂಪಲ್ಸರಿ ಊಟ ಮಾಡ್ಕೊಂಡು ಹೋಗಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಯಾಕಂದರೆ ತುಂಬ ಲೇಟ್ ಆಗುತ್ತಲ್ವ, ಅದಕ್ಕಾಗಿ. ಇದು ಬಂದು ಹೊಸಕೋಟೆ ಬಿರಿಯಾನಿ ಅಂತ ಅಂದ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಬಂದವಾಗೆ ನಾನು ಫಸ್ಟ್ ಟೇಸ್ಟ್ ಮಾಡಿದ್ದು. ನನ್ನ ಮಗ ಬಲವಂತಕ್ಕೆ ಕರ್ಕೊಂಡು ಹೋಗಿದ್ದ, ನಾನ್ ವೆಜ್ಜು ಬೇಡ ಅಂತಂದರೂ ಕೇಳ್ದಿರ ಕರ್ಕೊಂಡು ಹೋಗಿದ್ದ. ಬಟ್ ತುಂಬಾ ಇಷ್ಟ ಆಯಿತು ನನಗೆ. ಅದಕ್ಕಾಗಿ ಇವತ್ತು ಅಲ್ಲೇ ಊಟ ಮಾಡಿಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇನ್ನು ಮಟನ್ ಬಿರಿಯಾನಿ ಒಂದೆರಡು ತಗೊಂಡ್ರಿ. ನನ್ನ ಮಗಳು ನನಗೆ ಅಷ್ಟೊಂದು ಬೇಡ ಅಂತಂದ್ಲು, ಅದಕ್ಕೆ ನಾನು ಅವಳು ಶೇರ್ ಮಾಡ್ಕೊಂಡ್ರಿ. ಹಾಗೆ ಕಬಾಬ್ ಒಂದು ತಗೊಂಡು ಇನ್ನು ಸೂಪರ್ ಮಾರ್ಕೆಟ್ ಅನ್ನಲ್ವ, ಅದರಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿದ್ರೆ ಅದನ್ನು ಮಾಡ್ಕೊಂಬಂದ್ರಿ.
ಹಲೋ ಫ್ರೆಂಡ್ಸ್, ಒಂದು ಸ್ವಲ್ಪ ಶಾಪಿಂಗ್ ಇತ್ತು ಅಂತಂದಲ್ವಾ, ಹೋಗಿ ಮುಗಿಸ್ಕೊಂಡು ಬರೋದ್ರೊಳಗಡೆ ಸಂಜೆ ಆಗೋಯ್ತು ಟೈಮು.
ಮಕ್ಕಳು ಇದ್ಯಾವುದೋ ಕುರ್ಕುರೆ ತಗೊಂಡಿದ್ದಾರೆ.
ಮತ್ತೆ ಒಂದು ಸ್ವಲ್ಪ ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು ತಗೊಂಡ್ರು. ಇದೊಂದು ಈ ರೀತಿ, ಮತ್ತೆ ಇದಕ್ಕೆ
ಈಗ ಏನೇನು ಶಾಪಿಂಗ್ ಮಾಡಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡ್ತೀರಿ ಏನೇನು ತೊಗೊಂಬಂದಿದ್ದೀರಿ ಅಂತ ಹೇಳಿ.
ಈ ರೀತಿ ಬರುತ್ತೆ. ಇದೊಂದು ಅಂತ ಅಂತಿರ್ತಾರೆ ನೋಡಿ. ಇದೊಂದು ಟೀ ಶರ್ಟ್ ತಗೊಂಡ್ರು, ಇದೊಂದು, ಮತ್ತೆ ಇದೊಂದು ತಗೊಂಡಿದ್ದಾಳೆ. ಅಂದ್ರೆ ಜೀನ್ಸ್ ಮೇಲೆ ತುಂಬಾ ಚೆನ್ನಾಗಿ ಕಾಣ್ತಿದೆ. ಮತ್ತೆ ಇದು ನಾರ್ಮಲ್ಲು ಟೀ ಶರ್ಟ್ಸ್ ತಗೊಂಡಿದ್ದಾಳೆ, ಕಾಮನ್ ಆಗಿ ಮನೆಯಲ್ಲಿ ಹಾಕೊಂಡ್ ಹಾಕೊಳ್ಳೋದಿಕ್ಕೆ ಅಂತ ಹೇಳಿ ಈ ಟೀ ಶರ್ಟ್ಸ್ ಮೂರನ ತಗೊಂಡಿದ್ದು.
ನಾಲ್ಕು
ಮತ್ತೆ ನೋಡಿ ಇದೊಂದು ತಗೊಂಡ್ಲು, ಇದೊಂದು ಪ್ಯಾಂಟ್ ತಗೊಂಡ್ಲು. ಇದು ಇಷ್ಟೊಂದು ಶಾಪಿಂಗ್ ಮಾಡಿದ್ಲು. ಕೋಲ್ಡ್ ಸೀಸನ್ ಬಂದರೆ ನನಗೆ ತುಂಬಾನೇ ಕೋಲ್ಡ್ ಆಗ್ತಿರುತ್ತೆ ಅಂತ ಹೇಳಿ ಸಾಕ್ಸ್ ತಗೊಂಡೆ. ಮತ್ತೆ ಹಾಗೆ ಈ ಕ್ಲಿಪ್ಸ್ ತಗೊಂಡ್ಲು.
ಈಗ ಕಿಚನ್ಗೆ ಒಂದು ಸ್ವಲ್ಪ ತಗೊಂಡಿದ್ದೆ, ಅದು ಏನೇನು ತೊಗೊಂಡಿದ್ದೀನಿ ವಸ್ತುಗಳು ಅಂತ ಹೇಳ್ಬಿಟ್ಟು ನೋಡಿ.
ಮಾರ್ಕೆಟಲ್ಲಿ
ಸೂಪರ್ ಮಾರ್ಕೆಟ್, ಜುಡಿಯೋ ಕೆಳಗಡೆ ಸೂಪರ್ ಮಾರ್ಕೆಟ್. ಪ್ರೈಸ್ ನಾನು ಆಲ್ರೆಡಿ ಹೇಳಿದ್ನಲ್ವಾ, ಅದಕ್ಕಾಗಿ ಇವಾಗ ಏನು ತೋರಿಸ್ತಾ ಇಲ್ಲ. ನೋಡಿ ಕ್ಲೀನಾಗಿ ಕಾಣಿಸ್ತಾ ಇತ್ತೋ ಇಲ್ಲೋ. ನೈಂಟಿ ರುಪೀಸು. ಮತ್ತು ಅಂದರೆ ಇದು ಒಂದೊಂದು ನೈಂಟಿ ರುಪೀಸ್ ಆಯಿತು. ಇದು ಸಪ್ರೇಟ್ ಪ್ರೈಸ್ ಬೀಳುತ್ತೆ, ಟೂ ಹಂಡ್ರೆಡ್ ರುಪೀಸ್ ಏನೋ. ಇದು ಅಷ್ಟೇ ಫೈವ್ ರುಪೀಸ್ ಕಡಿಮೆ, ಟೂ ಹಂಡ್ರೆಡ್ ರುಪೀಸು. ಇದು ಸ್ಮಾಲ್ ಸೈಜ್ ಪ್ಲೇಟ್ಸ್ ಎರಡು ತಗೊಂಡೆ. ಸ್ಮಾಲ್ ಸೈಜ್ ಪ್ಲೇಟ್ಸ್ ಬಂದು ನಮಗೆ ಒನ್ ತರ್ಟಿ ರುಪೀಸ್ ಬಿದ್ದಿದೆ, ಎರಡು ತಗೊಂಡೆ. ಇದು ಬಿಗ್ ಸೈಜ್ ತಗೊಂಡೆ, ಇದು ಬಂದು one eighty five rupees. So ಇದು ಟೂ ತಗೊಂಡೆ. ಸ್ಮಾಲ್ ಜಾರ್ಸ್ ತಗೊಂಡೆ, ಏನಾದರೂ ಹಾಕಿಡೋದಿಕ್ಕೆ, ಈ ಮೆಣಸಾಗಲಿ ಜೀರಿಗೆ ಆಗಲಿ ಇವೆಲ್ಲ ಹಾಕಿಡೋದಿಕ್ಕೆ ಚೆನ್ನಾಗಿರುತ್ತೆ ಅಂತ ಇವು ತಗೊಂಡೆ. ಒಂದೊಂದು ninety rupees ninety rupees ninety nine ninety nine rupees ಬಿತ್ತು ಇದು. ಇದು ಫೋರ್ ತಗೊಂಡಿದ್ದೀನಿ.
వేసుకుంటాను.
ಚೆನ್ನಾಗಿ ಪ್ಲೇಟ್ ಇದು ಒನ್ ನೈಂಟಿ ರುಪೀಸ್ ಬಿತ್ತು ಸರ್ವ್ ಮಾಡೋದು. ಇದೊಂದು ತಗೊಂಡ ಅವನು, ಇದೊಂದು, ಮತ್ತು ಇದೊಂದು, ಇದೊಂದು, ಮತ್ತು ಇದೊಂದು ಶರ್ಟ್, ಮತ್ತು ಇದೊಂದು shirt, white pure white shirt, blue colour shirt, dark blue colour ತಗೊಂಡ, ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕೆ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ.
ಟಾಪ್ ಯಾವುದು urgent.
ಸೀಸನಲ್ಲಿ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಒಂದು ತಗೊಂಡ. ಕರೆಕ್ಟಾಗಿ ಐತಲ್ಲ.
ಇಷ್ಟು ನನ್ನ ಮಗನಿಗೆ, ಇಷ್ಟು ಇಷ್ಟು ನನ್ನ ಮಗನಿಗೆ ತಗೊಂಡಿದ್ದು. ನಾನು ನನಗೆ ಅಂತ ಹೇಳ್ಬಿಟ್ಟು ಏನು ತಗೊಂಡಿದ್ದೀನೋ ತೋರಿಸ್ತೀನಿ ನೋಡಿ. ಇದೊಂದು ಸ್ವೆಟ್ರ್ ತಗೊಂಡೆ, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿತ್ತು. ಅದಕ್ಕೆ ಅಂತ ನನಗೆ ಅಂತ ಇದು ಒಂದು ತಗೊಂಡೆ. ಮತ್ತು ಮನೆಗೆ ತಗೊಂಡೆ ಅಲ್ವಾ, ನನ್ಗೆ ಅದು ಸಾಕು. ಮತ್ತು ಮ್ಯಾಟ್ಸು ಹಂಡ್ರೆಡ್ ರುಪೀಸ್ ಇತ್ತು, ಅದಕ್ಕೆ ಮ್ಯಾಟ್ಸ್ ತಗೊಂಡೆ. ಇದೊಂದು ಮ್ಯಾಟು ಮತ್ತು ಇದೊಂದು ಮ್ಯಾಟು ಮತ್ತು ಇದೊಂದು ಮ್ಯಾಟ್. ಮ್ಯಾಟ್ಸ್ ನೋಡಿ ತುಂಬಾ ಚೆನ್ನಾಗಿತ್ತು ಮ್ಯಾಟ್ಸು, ಹಂಡ್ರೆಡ್ ಹಂಡ್ರೆಡ್ ರುಪೀಸು ಅಂತ ಹೇಳಿ ಈ ಮ್ಯಾಟ್ಸ್ ತಗೊಂಡೆ. ಇಷ್ಟಾಯಿತು ಇವತ್ತು ಶಾಪಿಂಗ್ ನಮ್ಮದು. ವಿಡಿಯೋ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ.
ಬಂದ ತಕ್ಷಣವೇ ಟೋನಿ ಬ್ರೂನೋಗೆ ಅಂತ ಹೇಳಿ ಪೆಡಿಗ್ರಿ ಮಾಡಿಬಿಟ್ಟೆ. ಅವ್ರಿಗೆ ತಿನ್ನಿಸ್ಬಿಡೋಣ ಅಂತ, ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಫ್ಯಾನ್ ಕೆಳಗಡೆ ಇಡ್ತಾ ಇದ್ದೀನಿ. ನೋಡಿ ಮಕ್ಕಳಿಬ್ರು ಆಲ್ರೆಡಿ ಸ್ಟಿಕ್ಸ್ ತಗೊಂಬಂದಿದ್ದೆ, ತಿಂದ್ಬಿಟ್ಟು ಹಂಗೆ ಕುತ್ಕೊಂಡಿದ್ದಾರೆ.
ಟೋನಿ ಮಗ್ನೆ, ಅಪ್ಪ ಇದು ಟೋನಿ ಬಂದ.
ಇನ್ನು ನಾವು ಮಧ್ಯಾಹ್ನ ಹೋಗಿದ್ದು, ಮಧ್ಯಾಹ್ನ ಅಂತಂದರೆ ಹನ್ನೆರಡು ಗಂಟೆ ಆಗಿತ್ತು. ಬರೋದ್ರ ಒಳಗಡೆ ಸಂಜೆ ಆಗೋಗ್ಬಿಡ್ತು. ಮಕ್ಳಿಗೆ ಮಧ್ಯಾಹ್ನ ತಿನ್ನಿಸಿರ್ಲಿಲ್ಲ, ಬೆಳಗ್ಗೆ ತಿನ್ನಿಸಿದ್ದೆ ಅಷ್ಟೇ. ಅದಕ್ಕೆ ತಿನ್ನಿಸ್ಬಿಡೋಣ ಅಂತ ಹೇಳಿಬಿಟ್ಟು ಪೆಡಿಗ್ರಿನ ಮಾಡಿ ತಣ್ಣಗಾಗಲಿ ಅಂತ ಫ್ಯಾನ್ ಕೆಳಗಡೆ ಇಟ್ಬಿಟ್ಟು ಈಗ ತಿನ್ನಿಸ್ತಿದ್ದೀನಿ. ನಮ್ಮ ಟೋನಿಗೆ ಒಂದು ಎರಡರಿಂದ ಮೂರು ತುತ್ತು ತಿನ್ನಿಸಿದ್ದೀನಿ ಅಂತಂದರೆ ತಿನ್ಕೊಂಬಿಡ್ತಾನೆ ಪೆಡಿಗ್ರಿ ಮಾತ್ರ. ಇನ್ನು ಬೇರೆ ಏನಾದರೂ ರೈಸಲ್ಲಿ ತಿನ್ನಿಸಿದ್ದೀನಿ ಅಂತಂದರೆ ತಿನ್ನೋದಕ್ಕೆ ಹೋಗೋದಿಲ್ಲ. ನೋಡಿ ಅವ್ನಿಗೊಂದು ಸ್ವಲ್ಪ ರುಚಿ ತೋರಿಸ್ತಾ ಇದ್ದೆ ಇದ್ರದ್ದು, ಇನ್ನು ತಿನ್ಕೊತಾನೆ. ಏನೋ ವಿಚಿತ್ರವಾಗಿ ಆಡ್ತಿರ್ತಾರೆ, ನಮ್ಮನೆಯದಲ್ಲೇ ಹೀಗೆ ಅಂತ ಅನ್ಕೊತೀನಿ. ಇನ್ನು ನಮ್ಮ ಬ್ರೂನೋಗಂದರೆ ತಿನ್ನಿಸ್ಲೇಬೇಕು, ಇದನ್ನ ಸಮೇತ ತಿನ್ನೋದಿಲ್ಲ ಅವನು. ಜಾಸ್ತಿ ಮುದ್ದು ಮಾಡಿಬಿಟ್ಟಿದ್ದೀರಿ ಇಬ್ಬರೂ, ಹೇಳಿದ ಮಾತು ಕೇಳೋದಕ್ಕೆ ಹೋಗೋದಿಲ್ಲ ಇಬ್ಬರೂ ಅಷ್ಟೇ. ಇನ್ನು ತಿನ್ನಿಸ್ಬಿಟ್ಟು ಅವನಿಗೂ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for.